ಸ್ನೇಹಿತರೆ ನಮಸ್ಕಾರ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ರೆ ಎಲ್ಲನೂ ರಾಜಸ್ಥಾನ್ ತಳಿಗಳು, ಅಂದರೆ ಫೀಮೇಲ್ ಇದಾವೆ. ಅಂದರೆ ಮೂರರಿಂದ ನಾಲ್ಕು ಮರಿ ಕೊಡುವಂಥ ತಳಿಗಳು ಇಟ್ರನ್ನ ನೋಡಿ ಕಾಣ್ತಿದೆ ಸ್ಕ್ರೀನ್ ಮೇಲೆ ಎಲ್ಲನೂ. ಅದ್ರ ಜೊತೆ ಮರಿಗಳನ್ನ ಇದಾವೆ ಎಲ್ಲನೂ. ಟೋಟಲ್ ಆಗಿ ಏನಂತಂದರೆ ನೂರಿಂದ ಏನಂತಂದರೆ ಎರಡುನೂರು ಫೀಮೇಲ್ ಅವ್ರ ಹತ್ರ ಇದಾವೆ ಎಲ್ಲನೂ. ನಿಮ್ಗೆ ಯಾರೇ ಬೇಕಾಗಿತ್ತು ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ರಾಜಸ್ಥಾನದಿಂದ ನಿಮ್ಗೆ ಕಾಣ್ತಿರೋ ದೃಶ್ಯಾವಳಿಗಳು ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ. ಅಲ್ಲಿ ಕಿಡ್ಸ್ಗಳಿದಾವೆ, ಅವ್ರ ಜೊತೆಗೆ ಮರಿಗಳಿದಾವೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಕಾಣ್ತಾ ಇದೆ, ಮೂರು ಮರಿಗಳು ಇದಾವೆ ನೋಡಿ ಅದ್ರ ಹತ್ರ. ಸೊ ನಿಮ್ಗೆ ಯಾರೇ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ ಕರೆ ಮಾಡಿ ತೊಗೊಳ್ಬೋದು. ಸೊ ದುಡ್ಡು ಯಾವುದೇ ಕಾರಣಕ್ಕೆ ಏನಂತಂದರೆ ಅಡ್ವಾನ್ಸ್ ಆಗಿ ಪೇ ಮಾಡಲಾರ್ದೇ ನೇರವಾಗಿ ನೀವು ರಾಜಸ್ಥಾನಕ್ಕೆ ಹೋಗಿ ನೋಡಿ ಮಾಡಿ ಪರಿಶೀಲಿಸಿ ಖರೀದಿಸಿ ಅದನ್ನು. ನಿಮ್ಮ ಹತ್ರ ದುಡ್ಡಿದೆ ಅಂತಂದರೆ ಅದಕ್ಕೆ ಒಂದು ರೂಪಾಯಿ ಇದ್ರೂ ಮೌಲ್ಯ ಇದೆ ಅದಕ್ಕೆ. ಸೊ ಹಂಗಾಗಿ ಏನಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕರೆ ಮಾಡಿ ಅವರಿಗೆ ಕರೆ ಮಾಡ್ಕೊಂಡು ಗೀಸಿ ಆರಾಮಾಗಿ ಮಾತಾಡ್ಕೊಳ್ಳಿ, ಸರ್ ನಮ್ಗೆ ಈ ಥರ ಬೇಕಾಗಿದೆ ಪೀಸ್ಗಳು ಅಂತೇಳಿ. ಅಮೌಂಟ್ ಏನಂದ್ರೆ ಪ್ರೈಸ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನಾನು. ಸೊ ಯಾವ ಥರ ಇದೆ ಏನಿದೆ ಸೇಮ್ ಅಂದರೆ ನಮ್ಮ ಕಡೆ ಎಲ್ಲ ನಾರಿ ಸುವರ್ಣ ಯಾಕೆ ಆ ಥರ ಮೂರು ನಾಲ್ಕು ಕೊಡುತ್ತೆ. ಸೊ ನಾರಿ ಸುವರ್ಣ ಏನಂತಂದರೆ ಕಾಸ್ಟ್ಲಿ ಸಿಗುತ್ತೆ ನಮ್ಮ ಕಡೆ ರೇಟಲ್ಲಿ. ಸೊ ಇಪ್ಪತ್ತೈದು ಮೂವತ್ತು ಸಾವಿರವರೆಗೂ ಸಿಗುತ್ತೆ. ಅದೇ ಥರ ಅಂದರೆ ನಾರಿ ಸುವರ್ಣ ಟೈಪ್ ಏನಂತಂದರೆ ರಾಜಸ್ಥಾನ್ ತಳಿಗಳು ಮೂರರಿಂದ ನಾಲ್ಕು ಕೊಡುವಂಥ ತಳಿಗಳು ಏನಂತಂದರೆ ಕಡಿಮೆ ರೇಟಲ್ಲಿ ಸಿಗ್ತವೆ. ಸೊ ರೇಟ್ ಏನಂತಂದರೆ ಅವ್ರಿಗೆ ಕರೆ ಮಾಡಿ, ಸರ್ ಯಾವ ಥರ ಇದಾವೆ, ಏನು ರೇಟ್ ಇದಾವೆ ಪ್ರೆಗ್ನೆನ್ಸಿ ಅಂತ ಕೇಳ್ಕೊಳ್ಳಿ ಅವರಿಗೆ. ಕೇಳ್ಕೊಂಡು ಮಾತಾಡಿ. ಸೊ ಅವ್ರಿಗೆ ಕೊಡ್ತಂತ ಹೇಳಿದ್ದಾರೆ. ಕನಿಷ್ಠ ಏನಂತಂದರೆ ಹದಿನೈದು ಸಾವಿರ ಹದಿನೆಂಟು ಸಾವಿರ ಯಾವ ಥರ ಅವ್ರು ತೊಗೋತಾರೆ ಆ ಥರ ಎಲ್ಲ ಕೊಡ್ತಂತ ಹೇಳಿದ್ದಾರೆ ಅವರು. ಹದಿನೈದು ಹದಿನೆಂಟು ಹದಿನೈದು ಹದಿನೆಂಟು ಇದೇ ರೇಟಲ್ಲಿ ಕೊಡ್ತಂತ ಹೇಳಿದ್ದಾರೆ ಅವರು. ಆಮೇಲೆ ನೀವು ತೊಗೊಳ್ಳುವಾಗ ಏನಂತಂದರೆ ಅವ್ರ ಹತ್ರ ವೀಡಿಯೋ ಹಾಕ್ಸ್ಕೊಳ್ಳಿ, ವೀಡಿಯೋ ಹಾಕ್ಸ್ಕೊಂಡು ಗೀಸಿ ನೋಡಿ ಯಾವ ಥರ ಇದಾವೆ ಯಾವ ಥರ ಇಲ್ಲ ಅಂತೇಳಿ. ಅಥವಾ ಇಬ್ಬರು ಮೂವರು ಸೇರ್ಕೊಂಡು ಗೀಸಿ ಏನಂತಂದರೆ ನೇರವಾಗಿ ರಾಜಸ್ಥಾನಕ್ಕೆ ಹೋಗಿ ಹೋಗಿ ನೋಡಿ. ಆಮೇಲೆ ಇದಷ್ಟೇ ಅಲ್ಲ, ಬೇರೆ ಬೇರೆ ತಳಿಗಳನ್ನ ಅವ್ರ ಹತ್ರ ಇದಾವೆ. ಶಿರೋಯಿಸ್, ಸೋಜತ್ ಆಗಿರ್ಬೋದು, ಬೀಟಲ್, ಬಾರ್ಬರಿ, ಸೊ ಎಲ್ಲ ಟೈಪ್ಸ್ ತಳಿಗಳು ಏನಂತಂದರೆ ಅವ್ರ ಹತ್ರ ಅವೈಲೇಬಲ್ ಇದಾವೆ. ಸೊ ಹೋಗಿ ನೋಡಿ ಕ್ಯಾಶ್ ಆನ್ ಡೆಲಿವರಿ ಅಂತಿರಲ್ಲ ಆ ಥರ ಅಂದರೆ ದುಡ್ಡು ಕೊಟ್ಟೆ ಮಾಲಿ ಖರೀದಿ ಮಾಡಿ. ನಿಮಗೆ ಯಾವುದೇ ಬೇಕಾಗಿತ್ತು ಅಂದರೆ ನೀವು ಸುಮ್ಮನೆ ಇಲ್ಲಿಂದ ಅಡ್ವಾನ್ಸ್ ಹಾಕಬೇಕು, ಅವ್ರು ಕಳಿಸಿಲ್ಲ ಮಾಡಿಲ್ಲ ಅನ್ನೋದಲ್ಲ. ನೀವು ಅಲ್ಲಿ ಹೋಗಿ ನೇರವಾಗಿ ನೋಡಿ ಮಾಡಿನೇ ಅಮೌಂಟು ಹಾಕ್ಲಾರ್ದೇ ಅಲ್ಲಿ ಹೋಗಿ ನೋಡಿ ಮಾಡಿ ಖರೀದಿಸಿ ಅಂತ ಹೇಳ್ತೀನಿ ನಾನು. ಸೊ ಪ್ರತಿಯೊಂದನ್ನು ಎಲ್ಲನೂ ಇದು ಮಾಡ್ದೆ ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ಅವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎಲ್ಲನೂ ಪ್ರೆಗ್ನೆನ್ಸಿನ ಇದಾವೆ, ನಾನ್ ಪ್ರೆಗ್ನೆನ್ಸಿ ಇದಾವೆ, ಎಲ್ಲ ಟೈಪ್ಸ್ ಇದು ಮಾಡಿದ್ದಾರೆ ಅವ್ರನ್ನ. ಆಮೇಲೆ ಬ್ರೀಡರ್ ಬೇಕಂತಂದರೆ ಬ್ರೀಡರ್ನ ಇದಾವೆ ಅವ್ರ ಹತ್ರ. ಸೊ ನಿಮ್ಗೆ ಯಾವ ಟೈಪು ಇಷ್ಟ ಇದೆ ಆ ಥರ ಬೇಕಾದರೂ ಮೇಕೆಗಳನ್ನೂ ಖರೀದಿಸ್ಬೋದು. ಸೊ ಅವರಿಗೆ ಕರೆ ಮಾಡಿ ನೀವು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಬೇಕಂದ್ರೆ ಬುಕ್ಕಿಂಗ್ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. ಅಲ್ಲಿಂದನೇ ಟ್ರಾನ್ಸ್ಪೋರ್ಟ್ ಮಾಡಿ ಕಳಿಸ್ತಾ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ನೋಡಿ ಮಾಡಿ ದುಡ್ಡು ಕೊಟ್ಟು ಯಾವ ಥರ ಇದೆ, ಎರಡು ಕೊಟ್ಟಿದ್ದಾವ, ಮೂರು ಕೊಟ್ಟಿದ್ದಾವ, ನಾಲ್ಕು ಕೊಟ್ಟಿದ್ದಾವ, ಎಲ್ಲ ಟೈಪ್ ನೋಡ್ಕೊಂಡು ಮಾಡ್ಕೊಂಡು ಗೇಸಿ ನೀವು ಕಾಂಟ್ಯಾಕ್ಟ್ ಮಾಡಿ ಗೇಸಿ ಖರೀದಿಸಿ ಅಂತ ಹೇಳ್ತೀನಿ ನಾನು. ವಿಡಿಯೋ ಮುಗಿಸ್ತಾ ಇದ್ದೀನಿ, ನಮಸ್ಕಾರ.